ಹಾಂ ಈಗ ಈಗಾಗಲೇ ನಡೆದಂಥ ಸ್ಥಳೀಯ ಎಲ್ಲ ಚುನಾವಣೆನಲ್ಲೂ ಅರುವತ್ತರಿಂದ ಎಪ್ಪತ್ತು ಪರ್ಸೆಂಟು ಎಲ್ಲ ಕ್ಷೇತ್ರದಲ್ಲೂ ಸಹ ನಮ್ಮ ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿಗಳೇ ಗೆಲ್ತಾ ಇದ್ದಾರೆ ಅದು ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು ಸೊಸೈಟಿಗಳಿರ್ಬೋದು ಎಲ್ಲ ಇನ್ನು ಮುಂದೆ ಬರ್ತಕ್ಕಂಥ ಚುನಾವಣೆಗಳು ಮುಂದಿನ ಫೆಬ್ರವರಿ ಮಾರ್ಚ್ವರೆಗೂ ಎಲ್ಲ ಸ್ಥಳೀಯ ಚುನಾವಣೆಗಳು ನಡೆಯುತ್ತೆ ಆ ಎಲ್ಲ ಚುನಾವಣೆಗಳು ಸಹ ನಾವು ನಮ್ಮ ಕಾರ್ಯಕರ್ತರು ಸೊ ಗೆಲ್ಲಬೇಕು ಅನ್ನೋದು ನಮ್ಮೆಲ್ಲ ಶಾಸಕರು ಪಕ್ಷದ ಮುಖಂಡರು ನಮ್ಮೆಲ್ಲರ ಒಂದು ಉದ್ದೇಶ ಅದಕ್ಕೆ ನಮಗೆ ಈ ಸಕಾ ಬರಲಿಕ್ಕೆ ಬೆನ್ನೆಲುಬಾಲ್ ನಿಂತಿದಂಥ ಕಾರ್ಯಕರ್ತರಿಗೂ ಸ್ಥಳೀಯವಾಗಿ ಅವಕಾಶ ಸಿಕ್ಕಬೇಕು ಅನ್ನೋ ಒಂದು ಹೋರಾಟ ಅಷ್ಟೇ ನಾನು ಯಾರಿಗೂ ಸವಾಲು ಮಾಡೋಲ್ಲ ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬ ಕೆಲಸ ಮಾಡ್ತೀವಿ ನಾವು ಯಾಕೆ ನಾವೇನು ದೊಡ್ಡ ನಾಯಕರ ತೊಡೆತಟಕ್ಕೆ ಇಲ್ಲ ನಾವು ನಮ್ಮ ಕಾರ್ಯಕರ್ತರಿಗೆ ಒಂದಷ್ಟು ಶಕ್ತಿ ತುಂಬ ಪ್ರಯತ್ನ ಮಾಡ್ತೀವಿ ನೋಡಿ ಮೋದಿಯವರು ಎಷ್ಟೋ ಬಾರಿ ಮುಸ್ಲಿಮ್ ಪರ ಮಾತಾಡ್ತಾರೆ ಯಾರು ಈ ದೇಶದಲ್ಲಿ ಯಾವುದೇ ಸಮಾಜವನ್ನು ಯಾವುದೇ ಧರ್ಮವನ್ನು ಬಿಟ್ಟು ಮಾಡಲಿಕ್ಕಾಗಲ್ಲ ಬಟ್ ಅದು ನಾವು ಈಗ ಇದು ಗ್ಯಾರಂಟಿ ಕೊಡ್ತೀವಿ ಯಾವ್ದಾರ ಸಮಾಜಕ್ಕೆ ಸೀಮಿತವ ಧರ್ಮಕ್ಕೆ ಸೀಮಿತವಾಗಿ ಕೊಡ್ತೀವ ಮಕ್ಕಳಿಗೆ ಅನೇಕ ಕಾರ್ಯಕ್ರಮಗಳು ಕೊಡ್ತೀವಿ ಯಾವ್ದಾರ ಈ ಬಡ್ಡಿ ರಹಿತ ಸಾಲ ಕೊಡ್ತೀವಿ ಸೊಸೈಟಿನಲ್ಲಿ ಯಾವುದಾದ್ರು ಧರ್ಮ ನೋಡ್ಕೊಡ್ತೀವ ಸುಮ್ಮನೆ ತೀಟೆಗೋಸ್ಕರ ಮಾಡ್ತಾರೆ ಬಿ ಜೆ ಪಿಯವರು ಈಗ ಮೊನ್ನೆ ದೇವೇಗೌಡರು ಕುಮಾರಸ್ವಾಮಿಯವರಿಬ್ಬರು ನಾವು ಪ್ರತಿಭಟನೆಗೆ ಹೋಗಲ್ಲ ನಾಲ್ಕು ಪರ್ಸೆಂಟ್ ವಿರುದ್ಧವಾಗಿ ಅಂತ ಹೇಳಿದರು ಅವ್ರ ನಿಲುವು ಮೊನ್ನೆ ಶಾಸಕಾಂಗ ಸಭೆ ಇದು ಕೊಠಡಿಯಿಂದ ಬಿ ಜೆ ಪಿ ಜೊತೆ ಬರಲಿಲ್ಲ ಮೊನ್ನೆ ಅನಿಟ್ರಾಪಲ್ಲಿ ಬಾವಿಗೆ ಹೋದಾಗ ವಿಜಯ ವಿಜೇಂದ್ರ ಅವರು ಹೋಗಿ ಕರ್ಕೊಂಬಂದರು ಜೊತೆಯಲ್ಲಿ ಏನಾಗುತ್ತೆ ಅವರಿಗೆ ಇನ್ನೂ ಅಧಿಕಾರದ ಧಾ ಇಬ್ಬರಲ್ಲೂ ಏನಾದ್ರು ಮಾಡಿ ಇವರು ನನಗೆ ಬೇಕು ಅಂತ ಅವರು ಬಿಡೋಕೆ ಹೋಗಿಲ್ಲ ಇವ್ರು ಕಟ್ಕೊಳ್ಳೋಕೆ ಆಗ್ತಾ ಇಲ್ಲ ಆ ಧರ್ಮ ಸಂಘದಲ್ಲಿದ್ದಾರೆ ನಾವು ಜನಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ ಅವ್ರಿಗೆ ಟೀಕೆ ಮಾಡೋದಕ್ಕೆ ಯಾವುದೂ ವಿಚಾರ ಇಲ್ಲದೆ ಇರೋದ್ರಿಂದ ಇಲ್ಲ ಕಡೆ ಮುಸ್ಲಿಂ ಮೀಸಲಾತಿ ವಿಚಾರವಾಗಿ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸ್ತಿದ್ದಾರೆ ಮತ್ತೊಂದು ಕಡೆ ಮುಸ್ಲಿಮರಿಗೆ ಕಿಟ್ಟನ್ನು ಕೊಡ್ತಿದ್ದಾರೆ ಈ ಸ್ಟ್ಯಾಂಡ್ ಬಗ್ಗೆ ನಿನ್ನೆ ಅವರು ಹೇಳಿದ್ದು ಹಿಂದೂ ಮುಸ್ಲಿಮ್ ಅಂದರೆ ಒಂದಷ್ಟು ಜನ ಹಿಂದತ್ವದ ನಾವು ಸೆಳೀಬೋದು ಎನ್ನುವನ್ನ ಪ್ರಯತ್ನ ಮಾಡ್ತಾರೆ ಆದರೆ ಸಹ ಇನ್ನು ಇನ್ನೊಂದು ಡೈರೆಕ್ಟಾಗಿ ಇನ್ಡೈರೆಕ್ಟಾಗಿ ಮುಸ್ಲಿಮರು ಸಹ ಓಲೈಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಿರ್ತಾರೆ ಬಟ್ ಅವ್ರಿಗೆ ಈ ಡ್ಯೂಯಲ್ ಮೈಂಡ್ ಇರ್ತಕ್ಕಂಥವ್ರು ಸೊ ಜೆ ಡಿ ಎಸ್ ಅವರು ಬಿ ಜೆ ಪಿಯವರು ಒಂದೇ ಮೈಂಡಿದೆ ನಾವು ಯಾವುದೇ ಸಂದರ್ಭದಲ್ಲಿ ಒಂದೇ ನಿಲುವು ಇಡೀ ರಾಷ್ಟ್ರದ ಇರ್ತಕ್ಕಂಥ ಪ್ರತಿಯೊಬ್ಬರ ಹಿತವನ್ನು ಕಾಪಾಡ್ತಕ್ಕಂಥದ್ದು ಕಾಂಗ್ರೆಸ್ನಲ್ಲಿ ನಾವು ಯಾವುದನ್ನು ಓಲೈಕೆ ಮಾಡೋ ಅವಕಾಶ ಇಲ್ಲ ಈಗ ಎಸ್ ಸಿ ಎಸ್ ಟಿಗೆ ನಾವು ಹದಿನೆಂಟು ಪರ್ಸೆಂಟ್ ಹಣವನ್ನು ನಲವತ್ತು ಸಾವಿರ ಕೋಟಿಗಿಂತ ಹೆಚ್ಚು ಇದ್ದೀವಿ ಯಾರು ರಾಜ್ಯ ಯಾವುದು ರಾಷ್ಟ್ರ ಮಟ್ಟದಲ್ಲಿ ಕೊಡ್ತಾಯಿಲ್ಲ ಯಾವ ರಾಜ್ಯ ನಾವು ಹೋಲಿಕೆ ಮಾಡೋಕ್ಕೆ ಕೊಡ್ತೀವಿ ಅವ್ರಿಗೆ ಸಿಗಬೇಕಾದ ಹಕ್ಕನ್ನು ಕೊಡಿದ್ದೀವಿ ಈಗ ರೈತರಿಗೆ ನಾವು ಬಿತ್ತನೆ ಕೊಡ್ತೀವಿ ಗೊಬ್ಬರ ಕೊಡ್ತೀವಿ ಐದು ಲಕ್ಷ ಇರೋ ಸಾಲ ಕೊಡ್ತೀವಿ ಸಬ್ಸಿಡಿ ಕೊಡ್ತೀವಿ ರೈತರು ಹೋಲಿಕೆ ಮಾಡ್ಕೊಳ್ಕೊಡ್ತೀವಿ ನಮ್ಮ ಕರ್ತವ್ಯ ಅವ್ರಿಗೆ ನಾವು ಬೆಂಬಲಕ್ಕೆ ನಿಂದಬೇಕಾಗುತ್ತೆ ಅದಕ್ಕೋಸ್ಕರ ಕೊಡ್ತೀವಿ ಅವ್ರು ಹಂಗೆ ಅನ್ಕೊಂಡ್ರೆ ಏನು ಮಾಡೋಕ್ಕಾಗತ್ತೆ ಈಗ ಆದಂಥ ಮೀಸಲಾತಿನೇ ಯಾರಂತೆ ರಾಷ್ಟ್ರದ ಬಂದಂಥ ಎಲ್ಲ ಸರ್ಕಾರಗಳು ಮೀಸಲಾತಿಯನ್ನು ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಾವು ಮಾಡಲೇಬೇಕಾಗುತ್ತೆ ಅದನ್ನು ಮಾಡ್ಕೊಂಬಂದಿದ್ದೀವಿ ಸುಮ್ಮನೆ ಏನೇನೋ ಒಂದು ಮಾತಾಡ್ತಾರೆ ಅವ್ರಿಗೆ ವಿಚಾರ ಇಲ್ಲ ಏನೋ ಒಂದು ಮಾತಾಡ್ತಾರೆ ಬಿಳಿ ಮುಸ್ಲಿಂ ಸಾಲಿ ರೈತರಾಗ್ಲಿ ಯಾರನ್ನೂ ನೆಗ್ಲೆಕ್ಟ್ ಮಾಡೋ ಪ್ರಶ್ನೆ ಇಲ್ಲ ಕಾಂಗ್ರೆಸ್ ಎಲ್ಲರೂ ಒಟ್ಗೆದ್ದಿಟ್ ಬಿಜೆಪಿಯರ್ ಅವರು ಉನ್ನಾರ ಏನಪ್ಪಾ ಅಂದ್ರೆ ನಾವು ಮುಸ್ಲಿಮ್ಸ್ಗೆ ಇದೀವಿ ಏನೋ ತೋರ್ಸ್ಕೊಳಕೋಸ್ಕರ ಕಿಟ್ ಅನ್ನ ಹೊರಗೆ ಕೊಡ್ತಾರೆ ಪಬ್ಲಿಕ್ ಆಗಿ ಬಂದು ಹೇಳಿದ್ರೆ ಹಿಂದೂಗಳು ನಮಗೆ ಸಪೋರ್ಟ್ ಮಾಡಲ್ಲ ಅಂತ ಹಿಂದತ್ವ ಅಂತಾರೆ ಅಲ್ಲಿ ಹೋಗಿ ಮುಸ್ಲಿಮ್ಸ್ಗೆ ಸಪೋರ್ಟ್ ಮಾಡ್ತಾರೆ ಮುಸ್ಲಿಮ್ಸ್ ಮಂತ್ರಿ ಮಾಡ್ತೀನಿ ಅಂತ ಕರೆದಿರ್ಲಿವೆ ಮುಸ್ಲಿಮ್ಗೆ ಎಂಪಿ ಮಾಡ್ತೀನಿ ಅಂತ ಕರೆದಿರ್ದಿದೆ ಇಟ್ಟೋ ಎಲ್ಲ ನಡೀತಾರೆ ಅವರು ಇನ್ಡೈರೆಕ್ಟ್ ಆಗಿ ರಾಜಕಾರಣಕ್ಕೋಸ್ಕರ ಮಾಡ್ತಾರೆ ನಾವು ರಾಜಕಾರಣ ಬಿಟ್ಟು ಈ ರಾಷ್ಟ್ರದ ನೂರ ಮೂವತ್ತು ಕೋಟಿ ಥ್ಯಾಂಕ್ ಯು ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ